ನಮ್ಮ ಜೀವಿತದಲ್ಲಿ ನಾವು ಹಾಕುವಂಥ ವಸ್ತ್ರಗಳಿಗೆ, ಉಡುಗೊರೆಗಳಿಗೆ ಬಹಳ ತವಕದಿಂದ ಅನೇಕ ಶಾಪ್ಗಳನ್ನು ದರ್ಶಿಸಿ, ಯಾವ ಒಂದು ಹೋಲ್ಸೇಲ್ ಅಂಗಡಿ ಇದೆ, ಯಾವ ಒಂದು ಒಳ್ಳೊಳ್ಳೆ ನೇಯ್ದಂಥ ಸೀರೆಗಳಿದೆ ಮತ್ತು ರೇಷ್ಮೆ ಸೀರೆಗಳಿದ್ದಾವೆ ಮತ್ತು ಒಳ್ಳೊಳ್ಳೆಯ ಕಾಸ್ಟ್ಲಿ ಥರವಾದಂಥ ಡ್ರೆಸ್ಗಳು ಎಲ್ಲಿದೆ ಶಾಪ್ ಎಂಬುದಾಗಿ ನಾವು ಅನೇಕ ಸಮಯಗಳಲ್ಲಿ ಹುಡುಕಿ, ನಾವು ಅದಕ್ಕೋಸ್ಕರವೇ ಒಂದು ದಿನ, 2 ದಿನ, 3 ದಿನ ಈ ರೀತಿಯಾಗಿ ವಾರಗಟ್ಟಲೆ ನಾವು ಹುಡುಕಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ನಾವು ಒಂದೊಂದು ದಿನ ಪರ್ಚೇಸ್ ಮಾಡಿಕೊಂಡು ನಾವು ಬರ್ತಾ ಇರ್ತೇವೆ. ಅನೇಕ ಉಡುಗೊರೆಗಳಿಗೋಸ್ಕರ, ಉಡುಗೆ ತೊಡುಗೆಗಳಿಗೋಸ್ಕರ ನಾವು ಅಷ್ಟೊಂದು ಅಂಗಡಿಗಳಲ್ಲಿ ಹುಡುಕಿ ಅಷ್ಟೊಂದು ಹಣವನ್ನು ಖರ್ಚು ಮಾಡುತ್ತೇವೆ. ಪ್ರಿಯ ಮಿತ್ರರೇ, ಒಂದು ಸಮಯ ಆಲೋಚಿಸಿ, ಒಂದು ಅನಾಥ ಮಗುವಿಗಾಗಲಿ, ತಂದೆ ತಾಯಿ ಇಲ್ಲದಂಥ ಮಗುವನ್ನು ಒಂದು ಸಾರಿ ನೆನಪು ಮಾಡ್ಕೊಂಡಿದ್ದೀಯಾ? 12 ತಿಂಗಳು ಬೇಡ, ವರ್ಷಕ್ಕೆ ಒಂದು ಸಾರಿ ಆದರೂ ನೀನು ನೆನಪು ಮಾಡಿ ಒಂದು ಮಗನಿಗೆ ಅಥವಾ ಒಂದು ಕುಟುಂಬಕ್ಕೆ ನಿನ್ನ ಕೈಲಾದಂಥ ಯೇಸು ಕ್ರಿಸ್ತನ ಒಂದು ಶುಭವಾರ್ತೆಯನ್ನು ನೀನು ಸಾರಿ ಆ ಒಂದು ಮಕ್ಕಳಿಗಾಗಲಿ, ಆ ಒಂದು ವೃದ್ಧರಿಗಾಗಲಿ ಒಂದು ನಿನ್ನ ಸಹಾಯವನ್ನು ಕೊಡುವುದಾದರೆ ಅದು ಎಷ್ಟೋ ದೇವರ ಪ್ರೀತಿಯನ್ನು ಪ್ರಕಟಿಸಿದ ಹಾಗೆ ಇರುತ್ತದೆ. ಯೇಸು ಕ್ರಿಸ್ತನು ಕೂಡ ನಮ್ಮನ್ನು ಕೊಂಡುಕೊಂಡದ್ದು ತನ್ನ ರಕ್ತದಿಂದ. ನಾವು ಕೂಡ ಜನರಿಗೆ ಪ್ರೀತಿಯನ್ನು ತೋರಿಸ್ಬೇಕಾದ್ರೆ ನಮ್ಮಲ್ಲಿ ಇರುವಂಥದ್ದನ್ನು ನಾವು ಇತರರಿಗೆ ಹಂಚುವಾಗ ನಾವು ಇತರರ ಪ್ರೀತಿಗೆ ನಾವು ಪಾತ್ರರಾಗ್ತಾ ಇರ್ತೇವೆ. ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಬಂಧುಗಳಿಗೆ ಅನೇಕವಾದಂಥ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀವಿ. ಆದರೆ ಬೆತ್ತಲೆ ಇದ್ದವ್ರನ್ನ ಕಂಡವ್ರನ್ನ ನೀನೆಂದಾದರೂ ಅವರಿಗೆ ವಸ್ತ್ರ ಒದಿಸಿದೀಯಾ? ಹಸಿದವರಿಗೆ ನಿನ್ನ ಎದುರಿಗೆ ಕಂಡು ಬರುವಾಗ ನೀನು ಆಹಾರವನ್ನು ಕೊಟ್ಟಿದ್ದೀಯಾ ಎಂಬ ಪ್ರಶ್ನೆಗೆ ನೀನು ಉತ್ತರ ಕೊಡುವಂಥ ಸ್ಥಿತಿಯಲ್ಲಿ ಇರುವುದಾದರೆ ದೇವರಿಗೆ ಸ್ತೋತ್ರ. ಒಂದು ವೇಳೆ ನೀನು ಕೊಡದೇ ಇರುವುದಾದರೆ ಈ ಸಮಯದಲ್ಲಿ ಈ ಶುಭವಾರ್ತೆ ನಿನಗೋಸ್ಕರವೇ. ಕರ್ತನ ಪ್ರೀತಿಯನ್ನು ನೀನು ಸಾರಬೇಕಂದ್ರೆ ಒಂದು ಬಡವನನ್ನು ನೀನು ಪ್ರೀತಿಸು. ಬಡವರಿಗೆ ದಯೆ ತೋರಿಸುವವನು ಯೆಹೋವನಿಗೆ ಸಾಲ ಕೊಡುವನು. ನಿನ್ನ ಕುಟುಂಬ, ನಿನ್ನ ಮಕ್ಕಳು ಎಂಬುದಾಗಿ ಎಷ್ಟು ದಿನ ನೀನು ಹೋರಾಡುತ್ತಾ ಇರ್ತೀಯ? ದೇವರ ನೀತಿ, ದೇವರ ರಾಜ್ಯಕ್ಕಾಗಿ, ಆತನ ಒಂದು ಪ್ರೀತಿಗಾಗಿ ನೀನು ಹುಡುಕು, ತವಕಪಡು. ಅವುಗಳೆಲ್ಲ ಕೂಡ, ಎಲ್ಲವೂ ಕೂಡ ನೀನು ಆ ಒಂದು ಕರ್ತನು ಸಿದ್ಧಪಡಿಸುವಂಥ ದೇವರಾಗಿದ್ದಾನೆ. ಮೊದಲು ಆತನ ನೀತಿಗಾಗಿ ನೀನು ಹುಡುಕು. ನಿನ್ನಲ್ಲಿರುವಂಥ ಅನೀತಿಯನ್ನು, ನಿನ್ನಲ್ಲಿರುವಂಥ ಪಾಪದ ಪತ್ರವನ್ನು ಆತನು ತನ್ನ ಶಿಲುಬೆಯಲ್ಲಿ ಜಡಿದು ಎಲ್ಲ ಋಣಪತ್ರವನ್ನು, ನಿನ್ನ ಮೇಲಿರುವಂಥ ಎಲ್ಲ ಭಾರವಾದಂಥ ಎಲ್ಲ ಪತ್ರಗಳನ್ನು, ತಪ್ಪಾದ ಎಲ್ಲ ಕ್ರಿಯೆಗಳನ್ನು ಕರ್ತನು ನಿನ್ನಿಂದ ತೆಗೆದು ಹಾಕಲಿಕ್ಕೋಸ್ಕರ ಈ ಲೋಕಕ್ಕೆ ಆತನು ಬರಬೇಕಾಯಿತು. ದಾಸನ ರೂಪವನ್ನು ಧರಿಸಿ ಬರಬೇಕಾಯಿತು. ಪರಲೋಕದಲ್ಲಿ ಸಕಲ ವೈಭವವನ್ನು ತೊರೆದು ಆತನು ಮನುಷ್ಯನ ರೂಪದಲ್ಲಿ, ಮನುಷ್ಯನ ಅವತಾರ, ಮಾನವ ರೂಪದಲ್ಲಿ ಆತನು ನಿನಗಾಗಿ ಧರಿಸಿದಂಥ ದೇವರಾಗಿದ್ದಾನೆ. ದಾಸನ ರೂಪವನ್ನು ಧರಿಸಿದನು. ತನ್ನನ್ನು ತಾನು ಬರಿದು ಮಾಡಿಕೊಂಡನು. ಶಿಲುಬೆಯಲ್ಲಿ ಮರಣವನ್ನು ಹೊರುವಷ್ಟು, ಮರಣವನ್ನು ಹೊಂದುವಷ್ಟು ತಾನು ವಿಧೇಯನಾದನು. ನೀನು ಆತನಿಗೆ ನಿನ್ನ ಪ್ರೀತಿಯನ್ನು ತೋರಿಸುವೆಯಾ? ನೀನು ಆತನ ಸುವಾರ್ತೆಯನ್ನು ಪ್ರಕಟಿಸುವೆಯಾ? ನಿನ್ನ ಬಾಯಿ ಮಾತುಗಳು ಅನೇಕರಿಗೆ ಫೋನ್ ಮೂಲಕವಾಗಲಿ, ಅನೇಕ ರಕ್ತ ಸಂಬಂಧಿಗಳಿಗಾಗಲಿ ನೀನು ಎಷ್ಟೊತ್ತು ಮಾತಾಡ್ತಾ ಇರ್ತೀಯ? ಆದರೆ ದೇವರಿಗೋಸ್ಕರ ಸಮಯವನ್ನು ಎಂದಾದರೂ ಕೊಟ್ಟಿದ್ದೀಯಾ? ಒಂದು ವೇಳೆ ಕೊಡದೆ ಹೋದರೆ ಸಹೋದರನೇ, ಸಹೋದರಿ, ಆತನಿಗೋಸ್ಕರ ಸಮಯವನ್ನು ಮೀಸಲಿಡು. ನೀನೆಂದಾದರೂ ಮಕ್ಕಳ ಕುರಿತಾಗಿ ಯೋಚನೆ ಮಾಡಿದ್ದೀಯಾ? ಕರ್ತನು ಕೊಟ್ಟಂಥ ಮಕ್ಕಳನ್ನು ಕರ್ತನ ಪಾತ್ರೆಯನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದೀಯಾ? ನೀನು ಮಕ್ಕಳಿಗೆ ಬೇಕಾದಂಥ ವಸ್ತ್ರಗಳನ್ನು, ಬೆಲೆಯುಳ್ಳಂಥ ಆಭರಣಗಳನ್ನು ನೀನು ತೆಗೆದಿಡಬಹುದು. ಬೇಕಾದಂಥ ಬ್ಯಾಂಕ್ ಬ್ಯಾಲೆನ್ಸ್ಗಳು ಮಕ್ಕಳಿಗೋಸ್ಕರ ನೀನು ಇಡಬಹುದು, ಠೇವಣಿ ಇಡಬಹುದು. ಆದರೆ ನಿನ್ನ ಮಕ್ಕಳಿಗೆ ಸರಿಯಾದ ಒಂದು ಸತ್ಯವೇದವನ್ನು ಕೊಡಿಸಿದ್ದೀಯಾ? ನೀನು ನಿನ್ನ ಮಕ್ಕಳು ಯಾವ ರೀತಿ ಸತ್ಯವೇದನ್ನು ತಗೊಂಡು ತಗೊಂಡು ಓದುತ್ತಾ ಇದ್ದಾರೆ ಎಂಬುದಾಗಿ ನೀನು ಗಮನಿಸಿದ್ದೀಯಾ? ಸತ್ಯವೇದಕ್ಕೆ ನಮ್ಮ ಕಡೆ ಹಣ ಇರುವುದಿಲ್ಲ. ಸತ್ಯವೇದಕ್ಕೆ ನಮ್ಮ ಕಡೆ, ಬೈಬಲ್ಲಿಗೆ ಬೇಕಾದಂಥ ಹಣ ಇರುವುದಿಲ್ಲ. ನಮ್ಮ ಎಲ್ಲ ಅಲಂಕಾರಗಳಿಗೆ ಬೇಕಾದಂಥ ಹಣವನ್ನು ನಾವು ಖರ್ಚು ಮಾಡ್ತಾ ಇರ್ತೇವೆ. ಈ ಲೋಕದ ಶಾರೀರಿಕವಾಗಿ ಖರ್ಚು ಮಾಡುವಾಗ ನೀನು ಆತ್ಮಕ್ಕಾಗಿ, ಆತ್ಮಗಳ ಭಾರವನ್ನು ಉಳ್ಳವಳಾಗಿದ್ದೀಯಾ? ಆತ್ಮಗಳ ಭಾರವನ್ನು ಉಳ್ಳವನಾಗಿದ್ದೀಯಾ? ಆತ್ಮಗಳಿಗೋಸ್ಕರ, ನಶಿಸುವಂಥ ಆತ್ಮಗಳಿಗೋಸ್ಕರ ನೀನು ಖರ್ಚು ಮಾಡುತ್ತಾ ಇದ್ದೀಯಾ? ಪ್ರಿಯ ಮಿತ್ರನೇ, ಈ ಒಂದು ಶುಭ ದಿನದಲ್ಲಿ ನಿನಗೆ ಇದು ಸುವಾರ್ತೆ. ಕುಂತಂಥ ಸ್ಥಳದಲ್ಲಿ ಒಂದು ವೇಳೆ ದೇವರು ಮಾತನಾಡುತ್ತಾ ಇದ್ದಾನೆಂಬುದಾಗಿ ನೀನು ನೆನೆಸುವುದಾದರೆ ಕರ್ತನಿಗೆ ಹಿಂದೆ ಒಪ್ಪಿಸಿಕೊಡು. ನಿನ್ನ ಜೀವಿತವನ್ನು ಮಾರ್ಪಡಿಸಿಕೊ. ಎಷ್ಟೋ ವರ್ಷಗಳು ನಾನು ಯಾರಿಗೂ ಏನೂ ಸಹಾಯ ಮಾಡಿಲ್ಲ. ನಾನು ಈ ಕ್ರಿಸ್ತನ ಪ್ರೀತಿ ಸುವಾರ್ತೆ ನಾನು ಯಾರಿಗೂ ಸಾರಲಿಲ್ಲ. ಆದರೆ ಈಗಲಿಂದಲೇ ನಾನು ಸಾರುತ್ತೇನೆ ಎಂಬುದಾಗಿ ನಿನ್ನ ಪಣ ತೊಟ್ಟು ನೀನು ಮೇಲೆದ್ದೇಳು. ದೇವರು ನಿನ್ನ ಕುಟುಂಬವನ್ನು ಆಶೀರ್ವದಿಸಲಿ. ಆಮೇನ್.